ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇದು ಶನಿವಾರದ ವ್ಲಾಗು. ಈಗ ಟೈಮ್ ಆದರೆ ಏಳು ಗಂಟೆ ಆಗಿದೆ. ಇವತ್ತು ಮಹತ್ಗೆ ಲಂಚ್ ಬಾಕ್ಸ್ ಇಲ್ಲ, ಹಂಗಾಗಿ ಸ್ವಲ್ಪ ಲೇಟಾಗಿ ಎದ್ದಿದ್ದೀವಿ. ಇನ್ನೂ ಅವ್ರು ಮಲ್ಕೊಂಡಿದ್ದಾರೆ, ಮಹತ್ತು ಪ್ರತೀಕ್ ಮಲ್ಕೊಂಡಿದ್ದಾರೆ, ಇನ್ನೂ ಎದ್ದಿಲ್ಲ. ನಾನಂದರೆ ಆರು ಗಂಟೆಗೆ ಎದ್ದಿದ್ದೆ. ಎದ್ದು ನಿನ್ನೆ ನೈಟು ವಾಷಿಂಗ್ ಮಿಷನ್ಗೆ ಬಟ್ಟೆ ಹಾಕಿದ್ದೆ, ಅದನ್ನೆಲ್ಲ ಈಗ ಹೊರಗಡೆ ಒಣಗಾಕೋದಕ್ಕೆ ಹಾಕಿದ್ನಿ. ಹಾಗೆ ಒಂದು ಡ್ರೈ ಕ್ಲಾತು ಕಾಟನ್ ಬಟ್ಟೆ ತಗೊಂಡು ವಾಷಿಂಗ್ ಮಿಷನ್ನು ಅದೆಲ್ಲ ನೀಟಾಗಿ ಒರೆಸಿದ್ದೀನಿ. ಸ್ವಲ್ಪ ಅದು ಡ್ರೈ ಆಗಲಿ ಅಂತೇಳ್ಬಿಟ್ಟು ಡೋರು ಓಪನಲ್ಲೇ ಇಟ್ಟಿದ್ದೀನಿ. ನಾವು ಕ್ಲೋ ಬಟ್ಟೆ ತಗೊಂಡು ಡೋರು ಕ್ಲೋಸ್ ಮಾಡಿಬಿಟ್ರೆ ವಾಷಿಂಗ್ ಮಿಷಿನೆಲ್ಲ ಒಂಥರ ತುಕ್ಕಿಡ್ದಂಗೆ ಆಗುತ್ತೆ, ಗಲೀಜು ಕೂತ್ಕೊಳ್ಳುತ್ತೆ, ಸ್ಮೆಲ್ ಬರುತ್ತೆ ಮತ್ತು. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಬಟ್ಟೆ ತೊಗೊಂಡ್ಮೇಲೆ ಒಂದು ಡ್ರೈ ಕಾಟನ್ ಬಟ್ಟೆ ತೊಗೊಂಡು ನೀಟಾಗೆಲ್ಲ ಒರೆಸ್ಬಿಟ್ಟು ಅದು ಫು ಪೂರ್ತಿ ಡ್ರೈ ಆದಮೇಲೆ ಡೋರ್ ಕ್ಲೋಸ್ ಮಾಡ್ತೀನಿ. ಈಗಿನ್ನೂ ಜಸ್ಟ್ ಒಂದು ಐದು ನಿಮಿಷ ಆಯಿತು, ಹಾಗಾಗಿ ಬಿಟ್ಟಿದ್ದೀನಿ, ಆಮೇಲೆ ಕ್ಲೋಸ್ ಮಾಡೋಣ ಅಂತ. ಹಾಗೆ ನನ್ನ ವಿಡಿಯೋದಲ್ಲಿ ನಿಮಗೆ ಯಾವ ಥರ ಕಂಟೆಂಟ್ ವಿಡಿಯೋ ಬೇಕು ಅಂತ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ನಾನು ಪ್ರಾಮುಖ್ಯ ಪ್ರಾಮುಖ್ಯತೆ ಕೊಟ್ಟಿರೋದು ಅತಿ ಹೆಚ್ಚಾಗಿ ಹೆಲ್ದಿ ಫುಡ್ ಬಗ್ಗೆ, ನಮ್ಮ ಬಯಲುಸೀಮೆ ಕಡೆ ಮಾಡುವಂಥ ರೆಸಿಪಿಗಳನ್ನ ತೋರಿಸ್ಬೇಕು ಅಂತೇಳಿ ನನಗೆ ತುಂಬ ಆಸೆ. ಮುಂಚೆ ನಂದು ಕುಕ್ಕಿಂಗ್ ಚಾನಲ್ ಇರಬೇಕು, ನಾನು ಸ್ಟಾರ್ಟ್ ಮಾಡಿದ್ದೆ ಕುಕ್ಕಿಂಗ್ ಚಾನಲಿಂದ. ಅದು ಕಾರಣಾಂತಗಳ ಕಾರಣಾಂತರಗಳಿಂದ ಕುಕ್ಕಿಂಗ್ ಚಾನಲ್ಲ ಮಾಡೋದು ಬಿಟ್ಟೆ. ಅದು ಅಲ್ಲದೆ ಅದು ನನ್ನ ತಮ್ಮ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದ, ನನಗೆ ಅವಾಗ ಎಡಿಟಿಂಗ್ ಬರ್ತಾ ಇರಲಿಲ್ಲ. ಎರಡು ವರ್ಷ ಆಯಿತು ಆ ಚಾನಲ್ಗೆ ಯಾವುದೇ ವೀಡಿಯೋಸ್ ಹಾಕಿರಲಿಲ್ಲ. ಹಾಗಾಗಿ ನಾನೇ ಈಗ ಕಲ್ತ್ಬಿಟ್ಟು ಎಡಿಟಿಂಗ್ ಮಾಡೋದನ್ನ ಈಗ ನಾನು ನನ್ನ ಲೈಫ್ ಸ್ಟೈಲ್ ಬಗ್ಗೆ ವೀಡಿಯೋಸ್ನ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದರಲ್ಲೂ ಸ್ವಲ್ಪ ಡಯಟ್ ಬಗ್ಗೆ ನಾನು ವೀಡಿಯೋಸ್ನ ಹಾಕ್ತಾಯಿದ್ದೀನಿ ಇತ್ತೀಚೆಗೆ. ನಿಮ್ಗೆ ಯಾವ ಥರ ಕಂಟೆಂಟ್ ವೀಡಿಯೋ ಬೇಕು ಅಂತ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವೀಡಿಯೋ ನೋಡಿದವರೆಲ್ಲರೂ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಲೈಕ್ ಮಾಡಿದರೆ ನನಗೆ ಸ್ವಲ್ಪ ಎಲ್ಪ್ ಆಗುತ್ತೆ ವೀಡಿಯೋ ವೈರಲ್ ಆಗೋದಕ್ಕೆ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಬೆಳಗ್ಗೆ ತಿಂಡಿ ಆದರೆ ಮಹತ್ಗೆ ಲಂಚ್ ಬಾಕ್ಸ್ ಇಲ್ಲ, ಹಂಗಾಗಿ ಅವಲಕ್ಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಡಯಟಲ್ಲಿ ಅವಲಕ್ಕಿನ ಇನ್ಕ್ಲೂಡ್ ಮಾಡ್ಕೊಳ್ತೀನಿ. ಬೆಳಿಗ್ಗೆ ಈಗ ಬಿಸಿನೀರು ಕುಡಿದ್ಮೇಲೆ ನಾನು ಗಂಜಿ ಇವತ್ತು ಮಾಡ್ತಾಯಿಲ್ಲ, ಯಾಕಂದರೆ ಅವಲಕ್ಕಿ ಮಾಡ್ತಾ ಇರೋದ್ರಿಂದ ಬೇಗನೆ ತಿಂದುಬಿಡಬೇಕು. ಅದು ಸ್ವಲ್ಪ ತಣ್ಣಗಾದರೆ ಅಷ್ಟೊಂದು ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಹಂಗಾಗಿ ಗಂಜಿ ಮಾಡ್ತಾಯಿಲ್ಲ, ಬೇಗ ತಿಂಡಿ ತಿನ್ನೋಣ ಅಂತೇಳ್ಬಿಟ್ಟು ಈಗ ಬಿಸಿನೀರು ಕಾಯಿಸ್ಕೊಂಡು ಕುಡಿದು ಅವಲಕ್ಕಿನ ಮಾಡ್ತೀನಿ.
ಈಗ ಅರ್ಧ ಲೀಟ್ರ್ ಆಗುವಷ್ಟು ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಹಾಗೆ ಸುಮಾರು ಜನ ನನ್ನ ಗುರುತಿಸಿ ಮಾತಾಡಿಸ್ತಾ ಇದ್ರೆ ತುಂಬಾ ಖುಷಿಯಾಗುತ್ತೆ. ನಿಮ್ದು ಹಳೆ ಚಾನಲ್ ಇತ್ತಲ್ವ, ಯಾಕೆ ವೀಡಿಯೋಸ್ ಆಗ್ತಾ ಇಲ್ಲ, ಏನು ಪ್ರಾಬ್ಲಮ್ ಆಯಿತು ಹೇಳಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಎರಡೂವರೆ ವರ್ಷ ಆಯಿತು ನಾನು ವೀಡಿಯೋಸ್ ಹಾಕೋದು ಬಿಟ್ಟು ಹಳೆ ಚಾನಲ್ಗೆ. ಆದರೂ ಈಗ ಗುರುತಿಸಿ ಮಾತಾಡಿಸ್ತಿದ್ದೀರ ಅಂದರೆ ತುಂಬಾ ಖುಷಿಯಾಗುತ್ತೆ. ಆದರೆ ಈ ವಿಡಿಯೋದಲ್ಲಿ ಹೇಳ್ತೀನಿ ಯಾಕೆ ವೀಡಿಯೋಸ್ ಆಗ್ತಾ ಇಲ್ಲ ಅಂತ, ಇಲ್ಲಾಂದರೆ ನೆಕ್ಸ್ಟು ಯಾವುದಾದ್ರೂ ವೀಡಿಯೋದಲ್ಲಿ ಹೇಳ್ತೀನಿ. ಈಗ ಅವಲಕ್ಕಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟವ್ ಮೇಲೆ ಒಂದು ಬಾಣಲಿ ಇಕ್ಕಿ ಒಂದೆರಡು ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕಡಲೆ ಬೀಜ, ಒಂದೆರಡು ಈರುಳ್ಳಿ, ಹಸಿಮೆಣ್ಸಿಕಾಯಿ ಖಾರಕ್ಕೆ, ಹಾಗೆ ಒಂದು ಆಲೂಗೆಡ್ಡೆ, ಒಂದು ಕ್ಯಾರೆಟು, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗೆಲ್ಲ ಫ್ರೈ ಮಾಡ್ಕೊಳ್ತೀನಿ.
ಒಂದು ಟೊಮೊಟೊ ಸಹ ಹಾಕಿದ್ದೆ, ಆ ವಿಡಿಯೋ ಕ್ಲಿಪ್ಪಿಂಗು ಮಿಸ್ ಆಗಿದೆ. ಈಗ ತರಕಾರಿ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಈಗ ಒಂದು ಅರ್ಧ ಕಪ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅವಲಕ್ಕಿ ಅನ್ನೋದು. ತೆಂಗಿನಕಾಯಿ ಹಾಕ್ಕೊಂಡ್ಮೇಲೆ ಈಗ ತೊಳೆದು ಇಟ್ಕೊಂಡಿದ್ವಲ್ವ ಅವಲಕ್ಕಿನ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಸುಮಾರು ಒಂದು ಹತ್ತು ನಿಮಿಷ ನೆನೆಸಿದ್ದೆ ನಾನು. ಈಗ ಅವಲಕ್ಕಿನ ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿದರೆ ಅವಲಕ್ಕಿ ಉಸ್ಲಿ, ಅವಲಕ್ಕಿ ಉಪ್ಪಿಟ್ಟು ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು. ಮತ್ತು ನಾವು ತರಕಾರಿ ಹಾಕಿ ಮಾಡೋದ್ರಿಂದ ಹೆಲ್ದಿ ಕೂಡ ಇರುತ್ತೆ. ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು. ಡಯಟ್ ಮಾಡೋರ್ಗಂತೂ ಒಂದು ಒಳ್ಳೆ ಡಯಟ್ ಫುಡ್ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತು ನಾನು ಬೆಳಗ್ಗೆ ತಿಂಡಿಗೆ ಅಂತೇಳ್ಬಿಟ್ಟು ಅವಲಕ್ಕಿನೇ ತೊಗೊಂಡಿದ್ದೆ. ಮತ್ತು
ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಾಳೆ ಸಂಡೇ ವೀಡಿಯೋ ಯಾವುದು ಹಾಕೋದು ಬೇಡ ಅಂತೇಳ್ಬಿಟ್ಟು ಸುಮ್ಮನೆ ಅದೇ. ನೆಕ್ಸ್ಟ್ ಡೇ ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು ನೋಡಿ. ಅಂದರೆ ಸಂಡೇ ನಿನ್ನೆ ಬೆಳಿಗ್ಗೆ ಬೆಳಿಗ್ಗೆ ಐದು ಮುಕ್ಕಾಲ್ಗೆಲ್ಲ ಉಪ್ಪಿಟ್ಟು ಮಾಡಿದ್ದೀನಿ. ಯಾಕಂದರೆ ನಮ್ಮ ಮನೆಯವರು ಇವತ್ತು ಊರಿಗೆ ಹೋಗ್ತಾ ಇದ್ದಾರೆ, ಹಂಗಾಗಿ ಅವರಿಗೆ ತಿಂಡಿಗೆ ಅಂತೇಳ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ. ಅವರು ಬೆಳಗಿನ ಜಾವ ಒಂದು ಗಂಟೆಗೆ ಎದ್ದಿದ್ರು, ಹಂಗಾಗಿ ತುಂಬ ಹೊಟ್ಟೆ ಹಸಿವಾಗುತ್ತೆ. ಊರಿಗೆ ಹೋಗೋಷ್ಟರಲ್ಲಿ ಹನ್ನೆರಡು ಗಂಟೆ ಆಗುತ್ತೆ. ನಾನು ಯಾವಾಗಲೂ ಅಷ್ಟೇ ಅವ್ರು ಊರಿಗೆ ಹೋಗ್ಬೇಕಾದ್ರೆ ಬೆಳಿಗ್ಗೆನೇ ಅವ್ರಿಗೆ ಏನಾದರೂ ತಿಂಡಿ ಮಾಡಿ ಬಾಕ್ಸಿಗೆ ಹಾಕಿ ಕಳಿಸ್ತೀನಿ, ಬಸ್ಸಲ್ಲಿ ತಿಂದ್ಕೊಳ್ತಾರೆ. ಊರಿಗೆ ಹೋಗೋಷ್ಟರಲ್ಲಿ ತುಂಬ ಲೇಟ್ ಆಗಿಬಿಡುತ್ತೆ, ಬೇಗ ಬೇರೆ ಎದ್ದಿರ್ತಾರಲ್ವ, ಹಶ್ವಾಗ್ತಾ ಇರುತ್ತೆ. ಹಂಗಾಗಿ ನಾನು ಮನೆಯಿಂದಲೇ ಮಾಡಿ ಕಳಿಸ್ತೀನಿ, ಅವರು ತಿನ್ನಲ್ಲ ಹೋಟ್ಲಲ್ಲೂ ಅಲ್ಲಿ ಇಲ್ಲೂ. ಹಂಗಾಗಿ ಈಗ ನೋಡಿ ಆರು ಗಂಟೆ ಕರೆಕ್ಟಾಗಿ ಆರು ಗಂಟೆ ಆಗಿದೆ. ನಮ್ಮ ಮನೆಯವ್ರು ಸಹ ಬಂದು ಸ್ನಾನ ಮಾಡಿ ಹೊರಟ್ರು ಕಾಫಿ ಕುಡಿದು. ಊರಿಗೆ ಹೋಗೋದಕ್ಕೆ ಬ್ಯಾ ಮಾ ಊರಿಂದ ಮಾವಿನಕಾಯಿ ಸ್ವಲ್ಪ ತೆಂಗಿನಕಾಯಿ ತರಬೇಕಾಗಿತ್ತು, ಹಂಗಾಗಿ ಬ್ಯಾಗೆಲ್ಲ ಜೋಡಿಸ್ಕೊಂಡು ತಗೊಂಡು ಹೋಗ್ತಾಯಿದ್ದಾರೆ. ಈಗ ಪ್ರತೀಕ ಎದ್ದಿದ್ದ, ಹಂಗಾಗಿ ತುಂಬ ಅಳ್ತಾ ಇದ್ದ ಅವನು. ಚಾಕ್ಲೇಟ್ ಕೊಡಿಸಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮಹತ್ತನ್ನು ಪ್ರತೀಕನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಪಾಪ ಒಂದು ಗಂಟೆಗೆ ಎದ್ದಿದ್ರು. ಒಂದು ಗಂಟೆಗೆ ಎದ್ದು ಹಾಲಿನ ಕೆಲಸ ಮುಗಿಸ್ಕೊಂಡು ಐದೂವರೆಗೆ ಮನೆಗೆ ಬಂದು ಈಗ ಸ್ನಾನ ಮಾಡಿ ಹೊರಟ್ರು ಅವರು ಊರಿಗೆ.
ಈಗ ನಮ್ಮ ಮನೆಯವ್ರು ಊರಿಗೆ ಹೋದಾದಮೇಲೆ ಸ್ವಲ್ಪ ಮೊಳಕೆ ಕಟ್ಟಿರೋ ಕಾಳುಗಳೆಲ್ಲ ಖಾಲಿಯಾಗಿತ್ತು. ಹಂಗಾಗಿ ಮೊಳಕೆ ಆದ್ರೆ ಕಟ್ಟೋಣ, ಮೊಳಕೆ ಕಾಳು ಇದ್ದರೆ ಏನು ಬೇಕಾದರೂ ಮಾಡ್ಬೋದು ಸಾಂಬಾರಿಗೆ. ಬರೀ ತರಕಾರಿ ಇತ್ತು ಅಂದರೆ ಸಾಂಬಾರು ಮಾಡೋಕ್ಕೆ ಒಂಥರ, ಅದರಲ್ಲಿ ಊಟ ಮಾಡೋಕ್ಕೂ ಆಗೋಲ್ಲ. ಬರೀ ತರಕಾರಿ ಸಾರಾದರೆ ಈ ಥರ ಮೊಳಕೆಗಳು ಹಾಕಿ ಸಾಂಬಾರು ಮಾಡಿದರೆ ಚೆನ್ನಾಗಿರುತ್ತೆ. ಹಾಗಾಗಿ ಮೊನ್ನೆ ಹೆಸ್ರು ಕಾಳು ಖಾಲಿಯಾಗಿತ್ತು, ಸ್ಟಾರ್ ಬಜಾರಲ್ಲಿ ತಂದಿದ್ದೆ, ಅದಿನ್ನೂ ಎತ್ತಿಟ್ಟಿರಲಿಲ್ಲ, ಕವರಲ್ಲಿ ಹಂಗೆ ಇತ್ತು. ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನೆನೆಸಿ ಮೊಳಕೆ ಆದರೂ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಹೆಸ್ರು ಕಾಳನ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ವಾರಕ್ಕೊಂದು ಟೈಮು ನೆನೆಸ್ಬಿಟ್ಟು ವಾರಕ್ಕಾಗೋಷ್ಟು ಮೊಳಕೆ ಕಾಳನ್ನ ಕಟ್ಟಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ತೀನಿ. ಒಂದೊಂದು ಸಲ ಮಿಕ್ಸ್ ಕಾಳು ನೆನೆಸ್ಬಿಟ್ಟು ಮೊಳಕೆ ಕಾಳನ್ನ ಮಾಡ್ಕೊಳ್ತೀನಿ. ಇವತ್ತು ಹೆಸ್ರು ಕಾಳು ಬೇರೆ, ಹುರುಳಿಕಾಳು ಬೇರೆ, ಸಪ್ರೇಟ್ ಸಪ್ರೇಟಾಗಿ ಮೊಳಕೆನ ಕಟ್ತಾಯಿದ್ದೀನಿ. ಸ್ವಲ್ಪ ಈಗ ಹೆಸ್ರು ಕಾಳೆಲ್ಲ ಕ್ಲೀನ್ ಮಾಡಿ ನೆನೆಸಿದ್ದೀನಿ. ಹುರುಳಿಕಾಳನ್ನ ಕ್ಲೀನ್ ಮಾಡಿ ಇಟ್ಟಿದ್ದೆ, ಆದರೂ ನೆನೆಸ್ಬೇಕಾದ್ರೆ ಒಂದು ಸಲ ಕ್ಲೀನ್ ಮಾಡಿದರೆ ಒಳ್ಳೇದು ಅಂತೇಳ್ಬಿಟ್ಟು ಮತ್ತೆ ಮರದಲ್ಲಿ ಹಾಕಿ ಕ್ಲೀನ್ ಮಾಡ್ತಾಯಿದ್ದೀನಿ. ಪ್ರತಿಕೂನ್ಗೂ ಮತ್ತು ಮಹತ್ಗೂ ಅವ್ರ ಅಪ್ಪ ಇಲ್ಲದೆ ಇರೋದಕ್ಕೆ ಸಖತ್ತು ಬೇಜಾರಾಗ್ತಾಯಿದೆ. ಅದರಲ್ಲೂ ಸಂಡೇ ಬೇರೆ, ಅವ್ರ ಅಪ್ಪ ಇದ್ದಿದ್ರೆ ಹೊರಗಡೆ ಕರ್ಕೊಂಡೋಗಿ ಸುತ್ತಾಡಿಸ್ಕೊಂಡು ಸ್ವಲ್ಪ ಐಸ್ ಕ್ರೀಮು ಚಾಕ್ಲೇಟು ಎಲ್ಲ ಕೊಡಿಸ್ಕೊಂಡು ಬರ್ತಾಯಿದ್ರು. ಇವತ್ತು ಅವರಪ್ಪ ಇಲ್ಲದೆ ಇರೋದಕ್ಕೆ ಅವ್ರ ಮುಖ ನೋಡೋಕ್ಕಾಗ್ತಾಯಿರಲಿಲ್ಲ ಸಂಜೆವರೆಗೂ. ನನಗಂತೂ ಎಷ್ಟೊತ್ತಿಗೆ ಬರ್ತಾರೋ ಅನಿಸ್ಬಿಟ್ಟಿತ್ತು, ಅಷ್ಟು ಪಾಪ ಇಬ್ಬರು ಬೇಜಾರಲ್ಲಿದ್ದರು. ಈಗ ಹುರುಳಿಕಾಳು ಸಹ ಅಷ್ಟೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೆಸ್ರು ಕಾಳು ಸಪ್ರೇಟಾಗಿ ಹುರುಳಿಕಾಳು ಸಪ್ರೇಟಾಗಿ ನೆನೆಸಿಟ್ಟಿದ್ದೀನಿ. ಸಂಜೆಗೆ ಬಸ್ತಾಕಿದರೆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಮೊಳಕೆ ಬರುತ್ತೆ.
ತಿಂಡಿಗೆ ಅಂತೇಳ್ಬಿಟ್ಟು ತಬ್ಬಕ್ಸಿ ಸೊಪ್ಪು, ಕ್ಯಾರೆಟು, ಬೀನ್ಸ್ ಹಾಕಿ ಉಪ್ಪಿಟ್ಟು ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು. ತಬ್ಬಕ್ಸಿ ಸೊಪ್ಪು ಹಾಕಿರೋದ್ರಿಂದ ಉಪ್ಪಿಟ್ಟು ಟೇಸ್ಟೇ ಒಂದು ನೆಕ್ಸ್ಟ್ ಲೆವೆಲ್ಗಿತ್ತು ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಬಂದಿತ್ತು. ನಮ್ಮ ಹತ್ತಿಗೆ ನಾನು ಹೆಂಗೆ ಉಪ್ಪಿಟ್ಟು ಮಾಡಿದರೂ ಅವ್ನಿಗೆ ಇಷ್ಟ ಆಗಲ್ಲ. ಅದೇನೋ ಊರಲ್ಲಾದರೆ ತಿಂತಾನೆ, ಇಲ್ಲಿ ಬಂದರೆ ಉಪ್ಪಿಟ್ಟು ಅಂದರೆ ಅವ್ನಿಗೆ ಅಲರ್ಜಿ. ಈಗ ನಮ್ಮ ಮನೆಯವ್ರಿಗೂ ಸಹ ಬಾಕ್ಸಿಗೆ ಹಾಕಿ ಕಳಿಸಿದ್ನಿ. ಈಗ ಉಪ್ಪಿಟ್ಟು ಇದು ನಾನೇ ತಿನ್ನಬೇಕು. ಆದರೂ ಮಹತ್ಗೆ ಇವತ್ತೇನೋ ಪೂಸಿ ಹೊಡೆದ್ಬಿಟ್ಟು ತಿನ್ನಿಸಿದ್ದೀನಿ. ಅವ್ನ್ದು ಆವಾಗಲೇ ತಿಂಡಿ ಆಯಿತು. ಇವತ್ತು ಬೆಳಗ್ಗೆ ತಿಂಡಿಗಂತ ನಾನು ಉಪ್ಪಿಟ್ಟೆ ತೊಗೊಂಡೆ, ಯಾಕಂದರೆ ಇವತ್ತು ನಮ್ಮ ಮನೆಯವರು ಇಲ್ಲ, ಅವರು ಬಾಕ್ಸ್ ತೊಗೊಂಡೋಗಿದ್ದಾರೆ. ಇನ್ನು ತಿಂದರೆ ನಾನೇ ತಿನ್ನಬೇಕು, ಮಹತ್ತೆಲ್ಲ ಸ್ವಲ್ಪ ತಿಂತಾನೆ. ಬೆಳಗ್ಗೆ ತಿಂಡಿಗೆ ಅಂತೇಳ್ಬಿಟ್ಟು ನಾನು ಗಂಜಿ ಏನೂ ತೊಗೊಂಡಿರಲಿಲ್ಲ ಇವತ್ತು. ಬೆಳಗ್ಗೆ ಬಿಸಿನೀರು ಕುಡಿದು ಕಾಫಿ ಕುಡ್ದಾದಮೇಲೆ ಈಗ ಒಂದು ಹತ್ತುವರೆ ಟೈಮಲ್ಲಿ ಉಪ್ಪಿಟ್ಟು ತೊಗೊಂಡೆ ಸ್ವಲ್ಪ. ಪ್ರತೀಕ್ ನೋಡಿ, ನಾನು ಹೆಸ್ರು ಕಾಳು ಹುರುಳಿಕಾಳೆಲ್ಲ ಕ್ಲೀನ್ ಮಾಡಿದ್ನಲ್ವ ಮರದಕ್ಕೆ ಹಾಕ್ಕೊಂಡು, ಅದನ್ನ ನೋಡಿದ್ದ ಅವನು. ಹಂಗಾಗಿ ಅವನು ಮರ ತಂದುಬಿಟ್ಟು ಕಡಲೆ ಬೀಜ ಇದ್ದರೆ ಕವರಲ್ಲಿ ಅದನ್ನ ತಂದು ಕ್ಲೀನ್ ಮಾಡ್ತಾ ಕುತ್ಕೊಂಡಿದ್ದಾನೆ. ಈಗ ನಾನು ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಬಾಯ್ ಮಾಡ್ತಾಯಿದ್ದಾನೆ. ಅದಾದಮೇಲೆ ಮಧ್ಯಾಹ್ನ ಮಹತ್ತು ಮ್ಯಾಗಿ ಮಾಡ್ಕೊಂಡಿದ್ದ. ಅವನು ಉಪ್ಪಿಟ್ಟು ಬೆಳಗ್ಗೆ ಸ್ವಲ್ಪನೇ ತಿಂದಿದ್ದು, ಹಂಗಾಗಿ ಜಾಸ್ತಿ ಫೋರ್ಸ್ ಮಾಡೋದು ಬೇಡ ಅಂತೇಳಿ ಸುಮ್ಮನೆ ಅದೇ. ಈಗ ಮಧ್ಯಾಹ್ನ ಊಟಕ್ಕೆ ಅಂತೇಳ್ಬಿಟ್ಟು ಅವ್ನು ಮ್ಯಾಗಿ ಮಾಡ್ಕೊಂಡಿದ್ದ. ನನಗೆ ಸ್ವಲ್ಪ ಉಪ್ಪಿಟ್ಟೇ ಇತ್ತು, ಇನ್ನೊಂದು ಸ್ವಲ್ಪ ನಾನು ಅದೇ ತಿಂದ್ಕೊಂಡಿದ್ದೆ. ಪ್ರತೀಕ ಯಾವತ್ತೂ ಮ್ಯಾಗಿ ತಿಂತಾ ಇಲ್ಲ, ಆದರೆ ಇವತ್ತು ತಿಂತ ಕೂತ್ಕೊಂಡಿದ್ದಾನೆ. ಇನ್ನೂ ಸ್ನಾನ ಮಾಡಿಸಿಲ್ಲ, ಇವು ಈಗ ತಾನೇ ಮಲ್ಕೊಂಡು ಎದ್ದಿದ್ದ, ಈಗ ಮಾಡಿಸ್ಬೇಕು. ಒಂದೇ ಮ್ಯಾಗಿ ಯಾಕೆ ಮಾಡ್ಕೊಂಡಿದ್ದು, ಮಹತ್ ಕರೆಕ್ಟಾಗಿ ಇವ್ನು ತಿಂತಾನೆ ಅಂತ ಗೊತ್ತಿರಲಿಲ್ಲ ಪಾಪ. ಇವತ್ತು ಅರ್ಧ ಮ್ಯಾಗಿ ಅವನೇ ತಿಂದ್ಕೊಂಡ, ಮಹತ್ಗೆ ಸಾಲ್ಟೇಜೇ ಬಂತು. ಅದಾದಮೇಲೆ ಸ್ವಲ್ಪ ಮಾವಿನಹಣ್ಣಿತ್ತು, ಪ್ರತೀಕುಗೆ ಸ್ನಾನ ಮಾಡಿಸಿ ಕೂರಿಸಿದ್ದೀನಿ. ನಾನು ಮಾವಿನಹಣ್ಣು ತಿನ್ಬೇಕಾದ್ರೆ ಅಂದ್ಕೊಂಡೆ ಇವನಿಗೆ ತಿನ್ನಿಸ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ಬೇಕಾಗಿತ್ತು ಅಂತ. ಮಾವಿನಹಣ್ಣು ಇನ್ನೊಂದು ಇನ್ನು ಇದು ಲಾಸ್ಟ್ನೇದು ನಮ್ಮ ಅಕ್ಕರ ಮನೆಯಿಂದ ತಂದಿದ್ದು. ಇದು ಮಾತ್ರ ಸಖತ್ತಾಗಿತ್ತು ಹಣ್ಣು ಟೇಸ್ಟು. ಈಗ ಕಟ್ ಮಾಡಿಕೊಂಡು ಮೂರು ಜನ ತಿಂತಾಯಿದ್ವಿ. ನಮ್ಮ ಮನೆಯವ್ರು ಬೇರೆ ಇವತ್ತು ತರ್ತಾರೆ, ಹಂಗಾಗಿ ಅವ್ರನ್ನ ಬಿಟ್ಟೆ ತಿಂತಾಯಿದ್ವಿ. ಈಗ ನಮ್ಮ ಮನೆಯವ್ರು ಊರಿಗೆ ಹೋಗಿದ್ರು ನೋಡಿ, ಒಂದು ಕ್ಲಿಪ್ಪಿಂಗ್ ಕಳಿಸಿದ್ರು. ಇದು ನಮ್ಮ ತೋಟ, ಅಡಿಕೆ ಗಿಡ ಹಾಕಿದ್ದೀವಿ. ಹಿಂದಿನ ವರ್ಷ ಹಾಕಿದ್ದು, ಸಿಕ್ಕಾಪಟ್ಟೆ ಹುಲ್ಲು ಬೆಳೆದಿದೆ. ಮೊನ್ನೆ ನನ್ನ ತಮ್ಮ ಬಂದು ಎಲ್ಲ ಕ್ಲೀನ್ ಮಾಡಿಸಿ ಬಂದಿದ್ದ, ಮತ್ತೆ ನೋಡಿ ಹೆಂಗೆ ಬೆಳೆದಿದೆ. ಸಖತ್ ಬೇಜಾರಾಯಿತು. ಕೆಲವೊಂದು ಸುಮಾರು ಗಿಡಗಳು ಒಣಗೋಗಿದ್ದಾವೆ. ಇನ್ನೂ ಚಿಕ್ಕ ಗಿಡ ಅಲ್ವಾ, ಒಂದೊಂದು ಗಿಡಕ್ಕೆ ಡ್ರಿಪ್ಪುನಾಗೆ ನೀರು ಸರಿಯಾಗಿ ಹೋಗಿಲ್ಲ, ಅವೆಲ್ಲ ಒಣಗ್ದಂಗೆ ಆಗಿದ್ದಾವೆ. ಅವು ಬರ್ತಾವೋ ಇಲ್ಲ ಗೊತ್ತಿಲ್ಲ.
ಮೊನ್ನೆ ನನ್ನ ತಮ್ಮ ಬಂದು ಎಲ್ಲ ಕ್ಲೀನ್ ಮಾಡಿಸಿ ಬಂದಿದ್ದ, ಸಂಜೆ ಆಯಿತು. ಹಂಗಾಗಿ ಡ್ರಿಪ್ಪೆಲ್ಲ ನೀಟಾಗಿ ಎಳ್ದಿದ್ದೀನಿ ಅಂತ ಹೇಳ್ದೆ. ಒಂದೊಂದು ಗಿಡಕ್ಕೆ ಹೋಗಿಲ್ಲ, ಅವೆಲ್ಲ ಒಣಗ್ದಂಗೆ ಆಗಿದ್ದಾವೆ, ಬರ್ತಾವೆಲ್ಲ ಗೊತ್ತಿಲ್ಲ, ನೋಡಬೇಕು. ನಾವು ಬೆಂಗಳೂರಾಗೆ ಗಿಡಗಳು ಇಲ್ಲಿ ಅಂದರೆ ಈ ಥರ ಅದೇ ಆಗ್ತವೆ, ಏನು ಮಾಡೋಕ್ಕಾಗಲ್ಲ.
ಫೋನ್ ಇಲ್ಲ.
ಮತ್ತು ನಾನು ಹೋಗಿ ಸ್ವಲ್ಪ ಇದ್ದು ಕ್ಲೀನ್ ಮಾಡಿಸಿ ಬರೋಣ ಅಂದರೆ ಪ್ರತಿಕಿನೂ ಚಿಕ್ಕೋನು ಮತ್ತು ನಮ್ಮದು ಹೊಲ ಬೇರೆ ತುಂಬ ದೂರ, ಒಂದು ಮೂರು ಕಿಲೋಮೀಟ್ರ್ ಮೇಲೆ ಆಗುತ್ತೆ.
ವಿಡಿಯೋ ಅಮ್ಮ, ಹಂಗೆ ಕ್ಯಾಚ್ ಹಿಡ್ಕೊಮ್ಮ, ಒಂದು ವಿಡಿಯೋ ಮಾಡ್ತೀನಿ.
ನಡ್ಕೊಂಡೋಗಿ ನಡ್ಕೊಂಡು ಬರೋಕ್ಕಾಗಲ್ಲ, ಗಾಡಿಯಲ್ಲೇ ಬಿಟ್ಟು ಬರೋರೊಬ್ಬರು ಕರ್ಕೊಂಡು ಬರೋರೊಬ್ಬರು ಬೇಕು.
ಹಾ ಮಮ್ಮಿ, ಏನಂತೆ? ಹಲೋ, ಏನಂತಮ್ಮ?
ಮತ್ತು ಪ್ರತೀಕ ಚಿಕ್ಕೋನಿರೋದ್ರಿಂದ ನಾನು ಹೋಗಲ್ಲಿ ಕ್ಲೀನ್ ಮಾಡ್ಸೋಕ್ಕಾಗಲ್ಲ, ನಮ್ಮ ಮನೆಯವ್ರಿಗೂ ಹೋಗೋಕ್ಕಾಗಲ್ಲ.
ಇದಾ?
ಹಾಗಾಗಿ ಈ ಥರ ಇದೆ ನಮ್ಮದು ಹೊಲ. ಸ್ವಲ್ಪ ಕಳೆ ಎಲ್ಲ ಜಾಸ್ತಿ ಇದೆ, ಕ್ಲೀನ್ ಮಾಡಿಸ್ಬೇಕು ಇನ್ನೊಂದು ಸ್ವಲ್ಪ.
ಕೊಡಿ. ಇದೊಂದು ಆಯ್ತು.
ಪ್ರತೀಕ್ ದೊಡ್ಡನಾದರೆ ನಾನೇ ಬಂದು ಇಲ್ಲೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಓಡಾಡ್ಕೊಂಡಿರ್ತೀನಿ.
ಇಲ್ಲ ಐತೆ.
ನಮ್ಮ ಮೇಘನೂ ಊರಿಗೆ ಹೋಗಿದ್ದ, ಅಂದರೆ ನಮ್ಮ ಮನೆಯವ್ರ ಅಕ್ಕನ ಮಗ. ಹಾಗಾಗಿ ಇಬ್ಬರು ಮಾವಿನಕಾಯಿನ ಕೀಳ್ತಾ ಇದ್ದಾರೆ ನೋಡಿ. ಮರದಲ್ಲಿ ಹಣ್ಣಾಗಿ ಉದುರ್ತಾ ಇದೆ, ಅಷ್ಟು ಕಾಯಿ ಬಿಟ್ಟಿದೆ. ನಮ್ಮ ಮಾವ ಆರಾಮಾಗಿ ನಮಗೆ ಹಿರಿಯೂರು ತುಂಬ ಹತ್ರ, ಸಂತೆ ಕೊಡ್ಬೋದು, ಆದರೆ ಅವರು ತಲೆ ಕೆಡಿಸ್ಕೊಂಡಿಲ್ಲ. ಹಾಗಾಗಿ ಹಣ್ಣಲ್ಲಿ ಹಣ್ಣಾಗಿ ಉದುರ್ತಾ ಇದೆ. ನಮ್ಮ ಮನೆಯವರು ಒಂದು ಸ್ವಲ್ಪ ಒಂದು ನೂರು ಕಾಯಿ ತಗೊಬಂದಿದ್ರು ಮಾವಿನಕಾಯಿ, ತೋರಿಸ್ತೀನಿ ಆಮೇಲೆ.
ಈಗಾದರೆ ಬೆಳಗ್ಗೆ ಹೆಸ್ರು ಕಾಳುನು ಹುರುಳಿಕಾಳು ನೆನೆಸಿದ್ನಲ್ವ, ಅದನ್ನ ಚೆನ್ನಾಗೆಲ್ಲ ತೊಳೆದ್ಬಿಟ್ಟು ಒಂದು ನಾಲ್ಕೈದು ಸಲ ತೊಳಿಬೇಕು ಚೆನ್ನಾಗಿ. ಬಸ್ತಿಟ್ಟರೆ ಬೆಳಗ್ಗೆ ಮೊಳಕೆ ಬರ್ತವೆ. ನಮ್ಮ ಮನೆಯವರಿಲ್ಲ, ಹಂಗಾಗಿ ಇವತ್ತೇನು ಸ್ಪೆಷಲ್ ಮಾಡ್ತಾಯಿಲ್ಲ. ಬದನೆಕಾಯಿ ಬಜ್ಜಿ ಮಾಡೋಣ ಅಂತೇಳ್ಬಿಟ್ಟು ಬದನೆಕಾಯಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ತೊಳೆದು ಕುಕ್ಕರ್ಗೆ ಹಾಕಿ ಇಟ್ಟಿದ್ದೀನಿ. ಆ ವಿಡಿಯೋನ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಹಾಕ್ತಾಯಿದ್ದೀನಿ. ನೀವು ಯಾರಾದರೂ ಬೇಕಂದರೆ ಆ ಸಾಂಬಾರು ರೆಸಿಪಿನ ನಾನು ಇನ್ಸ್ಟಾಗ್ರಾಮ್ನಲ್ಲಿ ಚೆಕ್ ಮಾಡ್ಬೋದು, ಉಮಾ ಪರಮೇಶ್ ಅಂತೇಳಿ. ಫೇಸ್ಬುಕ್ಕಲ್ಲೂ ಬರುತ್ತೆ, ಎರಡು ಒಂದೇ I D Uma Paramesh ಅಂತೇಳಿ, ಇನ್ಸ್ಟಾಗ್ರಾಮು ಫೇಸ್ಬುಕ್ಕು. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅಲ್ಲಿ ನೋಡ್ಬೋದು. ಈಗ ಹೆಸ್ರು ಕಾಳು ಮತ್ತು ಹುರುಳಿಕಾಳು ಎಲ್ಲ ಚೆನ್ನಾಗಿ ತೊಳೆದು ನೀರನ್ನೆಲ್ಲ ಹತ್ತ ಬಸ್ದು ಇಟ್ಟಿದ್ದೀನಿ. ಈಗ ಬಜ್ಜಿ ಆದರೆ ಮಾಡಿದ್ದೀನಿ ನೋಡಿ, ಸಖತ್ತಾಗಿರುತ್ತೆ ಈ ಬದನೆಕಾಯಿ ಬಜ್ಜಿ ಮಾತ್ರ. ಬಾಯಲ್ಲಿ ನೀರು ಬರ್ತಾಯಿದೆ ಈಗ ನೋಡ್ತಿದ್ರು. ಮುದ್ದೆ ಅನ್ನ ಬಜ್ಜಿ ಮಾಡಿದ್ದೆ. ಬೆಳಿಗ್ಗೆ ಉಪ್ಪಿಟ್ಟು ತಿಂದಿದ್ದು, ಮಧ್ಯಾಹ್ನ ಎಲ್ಲ ಒಂದು ಎರಡು ಸ್ಪೂನ್ ಆಗುವಷ್ಟು ತಿಂದಿದ್ದೆ. ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗಿತ್ತು, ಹಂಗಾಗಿ ಬಜ್ಜಿ ಮಾಡಿ ಅನ್ನ ಮುದ್ದೆ ಮಾಡಿದ್ದೆ, ಊಟ ಮಾಡಿದೆ. ಅಂದರೆ ಆ ತಟ್ಟೆಗಳ್ದು ನಾನು ಮಹತ್ ಇಬ್ಬರು ಸೇರಿ ಊಟ ಮಾಡಿದ್ವಿ ಅಷ್ಟು ಊಟನ. ಈಗ ಆವಾಗಲೇ ಒಂದು ಹನ್ನೊಂದು ಗಂಟೆ ಆಗಿತ್ತು, ಈಗ ಬಂದರು ನೋಡಿ ನಮ್ಮ ಮನೆಯವರು. ಕರೆಕ್ಟಾಗಿ ಹನ್ನೊಂದು ಗಂಟೆ ಆಗಿದೆ, ನಮ್ದು ಹತ್ತು ನಿಮಿಷ ಫಾಸ್ಟ್ ಇದೆ. ಬಂದು ಪಾಪ ಬೆಳಿಗ್ಗೆ ಹೋಗಿರೋರು ಈಗ ಬಂದಿದ್ದಾರೆ. ಕೈಯೆಲ್ಲ ಬೊಬ್ಬೆ ಬಂದಿತ್ತು. ತೆಂಗಿನ ಮರ ಹತ್ತಿ ತೆಂಗಿನಕಾಯಿ ಕಿತ್ಕೊಂಡು ಮತ್ತು ಅವು ಸುಲ್ಕೊಂಡು ಮತ್ತು ಅಲ್ಲಿ ಟ್ರಿಪ್ಪು ಅದೆಲ್ಲ ನೋಡಿಕೊಂಡು ಕೈಯೆಲ್ಲ ಪಾಪ ಬೊಬ್ಬೆ ಬಂತು. ಬೆಳಿಗ್ಗೆ ತೋರಿಸ್ತಾಯಿದ್ರೆ ನನಗೆ ಒಂಥರ ಅನ್ಸೋದು. ಈಗ ಸ್ವಲ್ಪ ನುಗ್ಗೆ ಸೊಪ್ಪು, ಕರಿಬೇವಿನ ಸೊಪ್ಪು, ಹಾಗೆ ತೆಂಗಿನಕಾಯಿ, ನಿಂಬೆಹಣ್ಣು ಮತ್ತು ಮಾವಿನಕಾಯಿ ಎಲ್ಲ ತೊಗೊ ಬಂದಿದ್ದಾರೆ. ತುಂಬ ಚೆನ್ನಾಗಿತ್ತು ಹಣ್ಣಂತೂ ನಮ್ಮ ಮರದ್ದು. ನಾವು ಯಾವುದೇ ರೀತಿ ಪೌಡ್ರ್ ಹಾಕಿಲ್ಲ ಮತ್ತು ಔಷಧಿ ಹೊಡೆದಿಲ್ಲ. ನೋಡಿ ಎಷ್ಟು ನ್ಯಾಚುರಲ್ಲಾಗಿ ಬಂದಿರೋದು. ಎಷ್ಟು ಚೆನ್ನಾಗಿ ಟೇಸ್ಟ್ ಇತ್ತು ಅಂದರೆ, ಬರೀ ಕಾಯಿನೇ ತಿಂದಿದ್ದು ಬೆಳಿಗ್ಗೆ, ಸಖತ್ತು ಸ್ವೀಟ್ ಇತ್ತು. ಒಂದು ನೂರು ಕಾಯಿ ತಂದಿದ್ದಾರೆ. ಅಂದರೆ ಇವು ಹಂಚಿದ್ರೆ ಅಲ್ಲೂ ಬಾಯಿ ಅಂತಾರಲ್ಲ, ಆ ಥರ ಆಗುತ್ತೆ. ಈಗ ತರೋಕ್ಕೆ ಆಗಲ್ಲ, ತುಂಬ ದೂರ. ಇಲ್ಲಿ ತಂದ ಮೇಲೆ ಅವ್ರಿಗೆರಡು ಇವ್ರಿಗೆರಡು ಅಂದರೆ ನಮಗೆ ಇಲ್ದಂಗೆ ಆಗ್ತವೆ, ಆ ಥರ ಆಗುತ್ತೆ. ಎಷ್ಟು ತಂದರೂ ಇರಲ್ಲ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ವಿಡಿಯೋ ನೋಡಿದ ತಕ್ಷಣ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಲೈಕ್ ಮಾಡೋದ್ರಿಂದ ನನಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ವಿಡಿಯೋ ವೈರಲ್ ಆಗೋದಕ್ಕೆ. ಹಾಗಾಗಿ ಲೈಕ್ ಮಾಡಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.